ನಮಸ್ತೆ ವೀಕ್ಷಕರೇ, ಲಕ್ಕಿ ಮೀಡಿಯಾ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಇಂದು ಕರ್ನಾಟಕ ಲೋ ವಿಧಾನಸಭಾ ಚುನಾವಣೆಯ ಒಂದು ಫಲಿತಾಂಶಕ್ಕೆ ಸಂಬಂಧಪಟ್ಟ ಹಾಗೆ ಎಲ್ಲ ಫಲಿತಾಂಶಗಳು ಕೂಡ ಹೊರಬಿದ್ದಿದೆ ಸ್ನೇಹಿತರೆ. ಈ ಮುಖಾಂತರ ಅತಿ ದೊಡ್ಡ ಗೆಲುವನ್ನು ಪಡೆಯುವಲ್ಲಿ ಕಾಂಗ್ರೆಸ್ ಯಶಸ್ವಿಯಾಗಿದೆ ಅನ್ನುವಂಥದ್ದು. ಈ ಮುಖಾಂತರ ಈ ಮುಖಾಂತರ ವಿರೋಧ ಪಕ್ಷಗಳಿಗೆ, ಅದರಲ್ಲೂ ಕೂಡ ಎನ್ ಡಿ ಎ ಮೈತ್ರಿಕೂಟ, ಕಾಂಗ್ರೆಸ್ ಮತ್ತು ಜೆ ಡಿ ಎಸ್ ನೇತೃತ್ವದ ಎನ್ ಡಿ ಎ ಮೈತ್ರಿಕೂಟಕ್ಕೆ ಅತಿ ದೊಡ್ಡ ಸೆಟ್ ಬ್ಯಾಕ್ ಅಂತ ಹೇಳ್ಬೋದು. ಕರ್ನಾಟಕ ಒಂದು ಉಪಚುನಾವಣೆಯ ಒಂದು ಈ ಒಂದು ಫಲಿತಾಂಶಕ್ಕೆ ಸಂಬಂಧಪಟ್ಟಾಗೆ ನೋಡ್ತಾ ಹೋಗ್ಬೋದಾಗುತ್ತೆ ಸ್ನೇಹಿತರೆ. ಈ ಮುಖಾಂತರ ಕರ್ನಾಟಕ ಉಪಚುನಾವಣಾ ಸಮರದ ಒಂದು ಫಲಿತಾಂಶದ ಮುಖಾಂತರ ರಾಜ್ಯ ರಾಜಕೀಯದಲ್ಲಿ ಯಾವ ರೀತಿಯಾದಂತಹ ಒಂದು ಪರಿಣಾಮಗಳು ಬೀರುತ್ತೆ ಅನ್ನುವಂಥದ್ದನ್ನ ಕಾದು ನೋಡಬೇಕಾಗುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಪ್ರಸ್ತುತ ನಾವು ನೋಡ್ತಾ ಹೋಗಿ ಸ್ಲೈಡಲ್ಲಿ ಮೆನ್ಷನ್ ಮಾಡ್ತಾ ಹೋಗ್ತಿದ್ದೀನಿ. ಕರ್ನಾಟಕ ಉಪಚುನಾವಣಾ ಸಮರದ ಕೆಲವು ಇಂಪಾರ್ಟೆಂಟ್ ಆಗಿರ್ತಕ್ಕಂತಹ ಅಂಶಗಳನ್ನು ನೋಡ್ತಾ ಹೋಗ್ಬೋದು. ಮೂರು ಕ್ಷೇತ್ರಗಳನ್ನು ಗೆದ್ದುಕೊಂಡ ಕಾಂಗ್ರೆಸ್ ಅನ್ನುವಂಥದ್ದು, ಮೂರು ಕ್ಷೇತ್ರಗಳನ್ನು ಕೂಡ ತನ್ನ ಕೈವಶಕ್ಕೆ ಪಡೆಯುವಲ್ಲಿ ಯಶಸ್ವಿಯಾಗಿದೆ ಆಡಳಿತಾರೂಢ ಕಾಂಗ್ರೆಸ್ ಪಕ್ಷ ಅನ್ನುವಂಥದ್ದು. ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರದಲ್ಲಿ ನಿಖಿಲ್ ಕುಮಾರಸ್ವಾಮಿಗೆ ಭಾರೀ ಮುಖಭಂಗವನ್ನು ಅನುಭವಿಸಿದ್ರೆ ಈ ಮುಖಾಂತರ ಒಕ್ಕಲಿಗರ ಮತ ಬ್ಯಾಂಕ್ ಅನ್ನುವಂಥದ್ದು ಏನಾಗಿದೆ, ಅದು ಛಿದ್ರ ಆಗಿದೆ. ಈ ಮುಖಾಂತರ ಒಕ್ಕಲಿಗರ ಮತ ಬ್ಯಾಂಕ್ ಯಾವುದೇ ರೀತಿಯಾದಂತಹ ಜೆ ಡಿ ಎಸ್ಗೆ ಕೈ ಸೇರ್ತಿಲ್ಲ ಅನ್ನುವಂಥದ್ದು ಸ್ಪಷ್ಟವಾಗಿ ಕಾಣಿಸಿಗ್ತಾ ಇದೆ. ಅದರಲ್ಲೂ ಕೂಡ ಮತ್ತೊಮ್ಮೆ ಚುನಾವಣೆಯಲ್ಲಿ ಜೆ ಡಿ ಎಸ್ಗೆ ಒಂದು ರೀತಿಯಾದಂಥ ಆಘಾತ ಎದುರಾಗಿದೆ ಸ್ನೇಹಿತರೆ. ಈ ಮುಖಾಂತರ ಚನ್ನಪಟ್ಟಣದಲ್ಲಿ ಒಂದು ರೀತಿಯಾದಂತಹ ಕುಮಾರಸ್ವಾಮಿ ಅವರು, ಅದ್ರ ಜೊತೆಗೆ ಜೆ ಡಿ ಎಸ್ನ ಪರಮೋಚ್ಚ ನಾಯಕ ಅಂತೇಳಿ ಗುರುತಿಸ್ಕೊಂಡಿರ್ತಕ್ಕಂಥ ಪರಮೋಚ್ಚ ನಾಯಕರಾಗಿರುವಂತಹ ಮಾಜಿ ಪ್ರಧಾನಿ ದೇವೇಗೌಡರು ಕೂಡ ಹೋಗಿ ಪ್ರಚಾರವನ್ನು ಮಾಡಿದರು. ಬಟ್ ಅದರಿಂದ ಯಾವುದೇ ರೀತಿಯಾದಂತಹ ಫಲಿತಾಂಶದಲ್ಲಿ ಅದರ ಯಾವುದೇ ರೀತಿಯಾದಂತಹ ರಿಸಲ್ಟ್ ಕಾಣಸಿಗ್ತಾ ಇಲ್ಲ ಸ್ನೇಹಿತರೆ. ಈ ಮುಖಾಂತರ ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಅತಿ ದೊಡ್ಡ, ಅದರಲ್ಲೂ ಕೂಡ ಇಪ್ಪತ್ತೈದು ಸಾವಿರ ಮತಗಳ ಅಂತರದ ಸೋಲು, ಇದೊಂದು ರೀತಿಯಾಗಿರ್ತಕ್ಕಂಥ ಹ್ಯಾಟ್ರಿಕ್ ಸೋಲು ಅಂತ ಹೇಳ್ಬೋದು ನಿಖಿಲ್ ಕುಮಾರಸ್ವಾಮಿ ಅವರಿಗೆ. ಮೊಟ್ಟ ಮೊದಲನೇ ಬಾರಿಗೆ ಮಂಡ್ಯದಲ್ಲಿ ಅವರು ಲೋಕಸಭಾ ಚುನಾವಣೆಗೆ ನಿಂತಾಗ ಅಲ್ಲಿ ಕೂಡ ಸೋಲನ್ನು ಸೋಲನ್ನು ಕಾಣಬೇಕಾಯಿತು. ಅದಾದ ನಂತರ ಎರಡು ಸಾವಿರದ ಇಪ್ಪತ್ತ್ಮೂರರ ಒಂದು ವಿಧಾನಸಭಾ ಚುನಾವಣೆಯಲ್ಲಿ ರಾಮನಗರ ಕ್ಷೇತ್ರದಿಂದ ಸೋಲನ್ನುಂಡರು. ಇದು ಮೂರನೇ ಬಾರಿಗೆ ಅವರಿಗೆ ಚನ್ನಪಟ್ಟಣ, ಎಲ್ಲೋ ಒಂದು ಚನ್ನಪಟ್ಟಣದ ಜನತೆ ಎಲ್ಲೋ ಒಂದು ಸರಿ ಒಂದು ರೀತಿ ಕೈ ಹಿಡಿತಾರೆ ಅಂತ ಹೇಳಲಾಗ್ತಾ ಇತ್ತು. ಆ ಸಮೀಕ್ಷೆಗಳು ಕೂಡ ಮತ್ತೆ ಅಲ್ಲಿರ್ತಕ್ಕಂತಹ ಪ್ರಾದೇಶಿಕ ವರದಿಯ ಪ್ರಕಾರನೂ ಕೂಡ ಎಲ್ಲೋ ಒಂದು ಕಡೆ ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಗೆಲುವಿನ ಅವಕಾಶ ಜಾಸ್ತಿ ಇದೆ ಅಂತ ಹೇಳ್ತಾ ಇದ್ರು. ಬಟ್ ಇಲ್ಲಿರ್ತಕ್ಕಂಥ ಪ್ರಸ್ತುತ ಬಂದಿರತಕ್ಕಂಥ ಫಲಿತಾಂಶದ ಪ್ರಕಾರ ಚನ್ನಪಟ್ಟಣ ಚನ್ನಪಟ್ಟಣ ವಿಧಾನಸಭೆಯ ಮತದಾರರು ನಿಖಿಲ್ ಕುಮಾರಸ್ವಾಮಿ ಅವರನ್ನ ತಿರಸ್ಕಾರ ಮಾಡಿ ಕಾಂಗ್ರೆಸ್ಸನ್ನು, ಅದರಲ್ಲೂ ಕೂಡ ಸಿ ಪಿ ಯೋಗೇಶ್ವರ್ ಅವರನ್ನ ಗೆಲ್ಲುವಲ್ಲಿ ಗೆಲ್ಲುವಲ್ಲಿ ಸಹಕಾರಿ ಮಾಡಿದ್ದಾರೆ ಅನ್ನುವಂಥದ್ದು ಸ್ಪಷ್ಟವಾಗಿ ಕಾಣಸಿಗ್ತಾ ಇದೆ ಸ್ನೇಹಿತರೆ. ಅದರ ಜೊತೆ ಜೊತೆಗೆ ಚನ್ನಪಟ್ಟಣ ಕಾಂಗ್ರೆಸ್ ಅಭ್ಯರ್ಥಿಗೆ ಅತಿ ದೊಡ್ಡ ಗೆಲುವನ್ನು ಕೊಡಿಸುವಲ್ಲಿ ಚನ್ನಪಟ್ಟಣ ಮತದಾರರು ಯಶಸ್ವಿಯಾಗಿದ್ದಾನೆ. ಅದರಲ್ಲೂ ಕೂಡ ಮೂರು ಕ್ಷೇತ್ರಗಳನ್ನು ಸಂಡೂರು, ಚನ್ನಪಟ್ಟಣ ಮತ್ತು ಶಿಗ್ಗಾವಿಯನ್ನು ಗೆಲ್ಲುವ ಮುಖಾಂತರ ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಗೌರ್ಮೆಂಟ್ ಎಲ್ಲ ಒಂದು ಕಡೆ ಸೇಫ್ ಅಂತ ಹೇಳ್ಬೋದಾಗುತ್ತೆ ಸ್ನೇಹಿತರೆ. ಈ ಮುಖಾಂತರ ಡಿ ಕೆ she ಮತ್ತು ಸಿದ್ದರಾಮಯ್ಯ ನೇತೃತ್ವದ ಮ ಒಂದು ಒಂದು ರೀತಿಯಂಥ ನಾಯಕತ್ವಕ್ಕೆ ಎಲ್ಲೋ ಒಂದು ಕಡೆ ರಾಜ್ಯದ ಮೂರು ಕ್ಷೇತ್ರಗಳು ಅಸ್ತು ಅಂತ ಹೇಳ ಹೇಳಿದ್ದಾರೆ ಅನ್ನುವಂಥದ್ದು ಇಲ್ಲಿ ಸ್ಪಷ್ಟವಾಗಿ ಕಾಣಸಿಗ್ತಾ ಇದೆ. ಎಲ್ಲೋ ಒಂದು ಕಡೆ ಎಲ್ಲೋ ಒಂದು ಕಡೆ ಕಾಂಗ್ರೆಸ್ ಗೌರ್ಮೆಂಟು, ಅದರಲ್ಲೂ ಕೂಡ ಕಾಂಗ್ರೆಸ್ ಗೌರ್ಮೆಂಟ್ಗೆ ಸಿದ್ದರಾಮಯ್ಯನವರ ಒಂದು ಮೂಡ ಹಗರಣ ಇರ್ಬೋದು, ಅಥವಾ ಅದ್ರ ಜೊತೆಗೆ ವಾಲ್ಮೀಕಿ ಹಗರಣ ಅನ್ನುವಂಥದ್ದು, ಜೊತೆ ಜೊತೆಗೆ ವಾಕ್ಫ್ನ ವಿಚಾರಗಳು ತುಂಬ ಅತಿ ಹೆಚ್ಚು ಚುನಾವಣಾ ಪ್ರಚಾರದಲ್ಲಿ ಈ ವಿಷಯಗಳು ತುಂಬ ಮುನ್ನೆಲೆಗೆ ಬಂದರೂ ಕೂಡ ಎಲ್ಲೋ ಒಂದು ಕಡೆ ಕಾಂಗ್ರೆಸ್ ಮೂರು ಕ್ಷೇತ್ರಗಳನ್ನು ಗೆಲ್ಲುವಲ್ಲಿ ಯಶಸ್ವಿ, ಅವರು ತಂತ್ರಗಾರಿಕೆ ಯಶಸ್ವಿಯಾಗಿದೆ ಅಂತ ಹೇಳ್ಬೋದಾಗುತ್ತೆ ಸ್ನೇಹಿತರೆ. ಈ ಮುಖಾಂತರ ಚನ್ನಪಟ್ಟಣ ಒಂದು ವಿಧಾನಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟ ಹಾಗೆ ಚನ್ನಪಟ್ಟಣದ ಕಾಂಗ್ರೆಸ್ ಅಭ್ಯರ್ಥಿಗೆ ಸಿ ಪಿ ಯೋಗೇಶ್ವರ್ ಇದ್ದರು. ಅವರ ಪ್ರತಿ ವಿರೋಧಿಯಾಗಿ ಎನ್ ಡಿ ಎ ಅಭ್ಯರ್ಥಿಯಾದಂತಹ ನಿಖಿಲ್ ಕುಮಾರಸ್ವಾಮಿಯವರು ಇದ್ದರು. ಅದರಲ್ಲೂ ಕೂಡ ಸಿ ಪಿ ಯೋಗೇಶ್ವರ್ ಪಡೆದಿರ್ತಕ್ಕಂಥ ಮತಗಳ ಸಂಖ್ಯೆ ಒಂದು ಲಕ್ಷದ ಹನ್ನೆರಡು ಸಾವಿರದ ಮುನ್ನೂರ ಎಂಬತ್ತೆಂಟು. ಅದರಲ್ಲೂ ಕೂಡ ನಿಖಿಲ್ ಕುಮಾರಸ್ವಾಮಿಯವರು ಎಂಬತ್ತೇಳು ಸಾವಿರದ ಇನ್ನೂರ ಇಪ್ಪತ್ತೊಂಬತ್ತು ಮತಗಳನ್ನ ಪಡೆಯುವಲ್ಲಿ ಗೆಲುವಿನ ಅಂತರ ಇಪ್ಪತ್ತೈದು ಸಾವಿರದ ಮುನ್ನೂರ ಐವತ್ತೇಳು ಮತಗಳ ಒಂದು ಅಂತರದ ಗೆಲುವನ್ನು ಪಡೆಯುವಲ್ಲಿ ಸಿ ಪಿ ಯೋಗೇಶ್ವರ್ ಕಾಂಗ್ರೆಸ್ನ ಅಭ್ಯರ್ಥಿ ಯಶಸ್ವಿಯಾಗಿದ್ದಾರೆ. ಈ ಮುಖಾಂತರ ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಚನ್ನಪಟ್ಟಣದ ಮತದಾರರು ಒಂದು ರೀತಿಯಾದಂಥ ತಿರಸ್ಕಾರವನ್ನು ಮಾಡಿದ್ದಾರೆ ಅನ್ನುವಂಥದ್ದು ಇಲ್ಲಿ ಸ್ಪಷ್ಟವಾಗಿ ಕಾಣ್ತಿದೆ ಸ್ನೇಹಿತರೆ.
ಒಂದು ಲಕ್ಷದ ಹನ್ನೆರಡು ಸಾವಿರದ ಮುನ್ನೂರ ಎಂಬತ್ತೆಂಟು ಮತಗಳನ್ನು ಪಡೆಯುವ ಮುಖಾಂತರ ಗೆಲುವಿನ ದಡ ಸೇರಿದ್ದಾರೆ.
ಈ ಮುಖಾಂತರ ಡಿ ಕೆ she ಮತ್ತು ಡಿ ಕೆ ಸುರೇಶ್ ಅವರ ತಂತ್ರಗಾರಿಕೆಯಲ್ಲಿ ವರ್ಕೌಟ್ ಆಗಿದೆ ಅಂತ ಹೇಳ್ಬೋದಾಗುತ್ತೆ ಸ್ನೇಹಿತರೆ.
ಈ ಮುಖಾಂತರ ತಮ್ಮ ಪ್ರತಿಸ್ಪರ್ಧಿಯಾಗಿದ್ದಂತಹ ಎನ್ ಡಿ ಎ ಮೈತ್ರಿಕೂಟದ ಅಭ್ಯರ್ಥಿಯಾಗಿದ್ದಂತಹ ನಿಖಿಲ್ ಕುಮಾರಸ್ವಾಮಿ ಅವರು ಎಂಬತ್ತೇಳು ಸಾವಿರದ ಇನ್ನೂರ ಇಪ್ಪತ್ತೊಂಬತ್ತು ಮತ.
ಸ್ನೇಹಿತರೆ, ಇದು ಚನ್ನಪಟ್ಟಣ ಒಂದು ವಿಧಾನಸಭೆಗೆ ಸಂಬಂಧಪಟ್ಟಂಗಾಯಿತು. ಎಲ್ಲೋ ಒಂದು ಕಡೆ ಟಿ ವಿ ಚರ್ಚೆಗಳಲ್ಲಿ ಕೂಡ ಅಥವಾ ಒಂದು ಪ್ರಾದೇಶಿಕ ವರದಿಯನ್ನು ಗಮನಿಸಿದಾಗ ಎಲ್ಲೋ ಒಂದು ಕಡೆ ನೆಕ್ ಟು ನೆಕ್ ಫೈಟ್ ಇದೆ. ಎಲ್ಲೋ ಒಂದು ಕಡೆ ನಿಖಿಲ್ ಕುಮಾರಸ್ವಾಮಿ ಅವರು ಗೆಲ್ತಾರೆ ಅಂತ ಹೇಳಲಾಗ್ತಿದೆ. ಸುಮಾರು ಸಮೀಕ್ಷೆಗಳಲ್ಲೂ ಕೂಡ ಅದು ಕೂಡ ಹೊರಬಿದ್ದಿತ್ತು. ಎಲ್ಲೋ ಒಂದು ಕಡೆ ನಿಖಿಲ್ ಕುಮಾರಸ್ವಾಮಿ ಅವರು ಗೆಲ್ತಾರೆ ಅನ್ನುವಂಥದ್ದು ಈಗ ಎಲ್ಲವೂ ಕೂಡ ಉಲ್ಟಾಗಿದೆ ಸ್ನೇಹಿತರೆ. ಈ ಮುಖಾಂತರ ಚನ್ನಪಟ್ಟಣದ ಕಾಂಗ್ರೆಸ್ ಅಭ್ಯರ್ಥಿ ಸಿ ಪಿ ಯೋಗೇಶ್ವರ್ ಗೆಲುವಿನ ದಡ ಸೇರಿದ್ದಾರೆ ಅನ್ನುವಂಥದ್ದು. ಇನ್ನು ಸ್ನೇಹಿತರೆ, ಚನ್ನಪಟ್ಟಣದಂತೆ ಮಹತ್ವದ ವಿಧಾನಸಭಾ ಕ್ಷೇತ್ರ ಆಗಿರುವಂತಹ ಸಂಡೂರು, ಸಂಡೂರಲ್ಲೂ ಕೂಡ ಕಾಂಗ್ರೆಸ್ ತನ್ನ ಜಯಭೇರಿನೇ ಬಾರಿಸಿ ಮುಖಾಂತರ ಸಂಡೂರಿನ ಕಾಂಗ್ರೆಸ್ ಅಭ್ಯರ್ಥಿಗೆ ಅನ್ನಪೂರ್ಣ ತುಕಾರಾಮ್ರವರು ಸ್ಪರ್ಧೆಗಿಳಿದಿದ್ರು. ಅವರ ಪ್ರತಿಸ್ಪರ್ಧೆಯಾಗಿ ಎನ್ ಡಿ ಎ ಅಭ್ಯರ್ಥಿಯಾಗಿ ಬಂಗಾರು ಹನುಮಂತವರು ಸ್ಪರ್ಧೆ ಮಾಡಿದರು. ಈ ಮುಖಾಂತರ ಅನ್ನಪೂರ್ಣ ತುಕಾರಾಮ್ರವರು ತೊಂಬತ್ಮೂರು ಸಾವಿರದ ಆರುನೂರ ಮೂರು ಮತಗಳನ್ನು ಪಡೆಯುವಲ್ಲಿ ಯಶಸ್ವಿಯಾಗಿದ್ದಾರೆ. ಬಂಗಾರು ಹನುಮಂತರವರು ಎಂಬತ್ಮೂರು ಸಾವಿರದ ಒಂಬೈನೂರ ಅರವತ್ತೇಳು ಮತಗಳನ್ನು ಪಡೆದಿದ್ದರು. ಈ ಮುಖಾಂತರ ಇವರಿಬ್ಬರ ನಡುವಿನ ಗೆಲುವಿನ ಅಂತರ ಒಂಬತ್ತು ಸಾವಿರದ ಆರುನೂರ ಒಂಬತ್ತು ಸಾವಿರದ ಆರುನೂರ ನಲವತ್ತೈದು ಮತಗಳ ಹೆಚ್ಚು ಪಡೆಯುವ ಮುಖಾಂತರ ಅನ್ನಪೂರ್ಣ ತುಕಾರಾಮ್ರವರು ಗೆಲುವಿನ ದಡ ಸೇರಿದ್ದಾರೆ ಸಂಡೂರು ವಿಧಾನಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟಾಗೆ ಅಂತ ಹೇಳ್ಬೋದಾಗುತ್ತೆ ಸ್ನೇಹಿತರೆ. ಎಲ್ಲೋ ಒಂದು ಕಡೆಯಲ್ಲಿ ಒಂದು ರೀತಿಯಾದಂಥ ಸಂತೋಷ್ ಲಾಡ್ ಅವರ ಪ್ರಭಾವ ಹೆಚ್ಚಿತ್ತು ಅನ್ನುವಂಥದ್ದು ಈ ಕ್ಷೇತ್ರದಲ್ಲಿ ಕಾಣಸಿಗ್ತಾ ಇದೆ. ಜೊತೆಗೆ ತುಕಾರಾಮ್ರವರು ಮಾಡಿರ್ತಕ್ಕಂಥ ಕೆಲವು ಅಭಿವೃದ್ಧಿ ಕಾರ್ಯಗಳು ಈ ಮುಖಾಂತರ ಇವರನ್ನು ಗೆಲುವಿನ ದಡ ಸೇರಿಸಿದೆ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಾರ್ದು ಅನ್ನುವಂಥ ಈ ಮುಖಾಂತರ ಸಂಡೂರಲ್ಲಿ ಮತ್ತೊಮ್ಮೆ ಕಾಂಗ್ರೆಸ್ ಜಯಬೇರಿ ಮಾಡುವ ಮುಖಾಂತರ ತನ್ನ ವಿಧಾನಸಭಾ ಸಂಖ್ಯೆಯನ್ನು ನೂರ ಮೂವತ್ತೆಂಟಕ್ಕೆ ಏರಿಸಿಕೊಂಡಿದ್ದಾರೆ ಅನ್ನುವಂಥದ್ದು ಇಲ್ಲಿ ಸ್ಪಷ್ಟವಾಗಿ ಕಾಣಸಿಗ್ತಾ ಇದೆ ಸ್ನೇಹಿತರೆ. ಸ್ನೇಹಿತರೆ, ಇದು ಸಂಡೂರು ವಿಧಾನಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟ ಹಾಗೆ ಮಾಹಿತಿ ಆಯಿತು. ಇನ್ನು ಶಿಗ್ಗಾವಿ, ಹಾವೇರಿ ಜಿಲ್ಲೆಯ ಶಿಗ್ಗಾವಿ, ಅದರಲ್ಲೂ ಕೂಡ ಬಸವರಾಜ ಬೊಮ್ಮಾಯಿ ಅವರು, ಮಾಜಿ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಅವರು ಸ್ಪರ್ಧಿಸಿ ಅಲ್ಲಿ ಗೆದ್ದ ನಂತರ ಅವರು ಲೋಕಸಭಾ ಕ್ಷೇತ್ರವನ್ನು ಪ್ರತಿನಿಧಿಸುವ ಮುಖಾಂತರ ಅಲ್ಲಿ ರಾಜೀನಾಮೆಯನ್ನು ಕೊಟ್ಟಿದ್ರು. ಈ ಮುಖಾಂತರ ಶಿಗ್ಗಾವಿಗೆ ಕೊನೆಯ ಮೂಮೆಂಟಲ್ಲಿ ಸಿ ಮಾಜಿ ಮುಖ್ಯಮಂತ್ರಿಯಾದಂತಹ ಬಸವರಾಜ ಬೊಮ್ಮಾಯಿ ಅವರು ತನ್ನ ಮಗನನ್ನೇ ಸ್ಪರ್ಧೆಗಿಳಿಸಿದ್ರು ಬಿ ಜೆ ಪಿಯ ಕ್ಯಾಂಡಿಡೇಟ್ ಆಗಿ. ಬಟ್ ಶಿಗ್ಗಾವಿಯ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಯಾಸಿರ್ ಖಾನ್ ಪಠಾಣ್ ಅವರು, ಈ ಮುಖಾಂತರ ಯಾಸಿರ್ ಖಾನ್ ಪಠಾಣ್ ಅವರು ಒಂದು ಲಕ್ಷದ ಏಳ್ನೂರ ಐವತ್ತಾರು ಮತಗಳನ್ನು ಪಡೆಯುವಲ್ಲಿ ತುಂಬ ಯಶಸ್ವಿಯಾದರು. ಭರತ್ ಬೊಮ್ಮಾಯಿ ಅವರು ಎಂಬತ್ತೇಳು ಸಾವಿರದ ಮುನ್ನೂರ ಎಂಟು ಮತಗಳನ್ನು ಪಡೆಯುವಲ್ಲಿ ಯಶಸ್ವಿಯಾದರು. ಈ ಮುಖಾಂತರ ಗೆಲುವಿನ ಅಂತರ ಬರೋಬ್ಬರಿ ಹದಿಮೂರು ಸಾವಿರದ ನಾನ್ನೂರ ನಲವತ್ತೆಂಟು ಮತಗಳನ್ನು ಆ ಗೆಲುವಿನ ಅಂತರವನ್ನು ನೋಡ್ಬೋದಾಗುತ್ತೆ ಸ್ನೇಹ. ಮುಖಾಂತರ ಎಲ್ಲೋ ಒಂದು ಕಡೆ ಮುಸ್ಲಿಮರ ಪ್ರಾಬಲ್ಯ ಇದ್ದಂತಹ ಶಿಗ್ಗಾವಿ ಕ್ಷೇತ್ರದಲ್ಲಿ ಮುಸ್ಲಿಂ ಅಭ್ಯರ್ಥಿಯಾದಂತಹ ಕಾಂಗ್ರೆಸ್ನ ಅಭ್ಯರ್ಥಿಯಾದಂತಹ ಯಾಸಿರ್ ಖಾನ್ ಪಠಾಣ್ ಅವರು ಗೆಲುವಿನ ದಡ ಸೇರುವಲ್ಲಿ ಯಶಸ್ವಿಯಾದರು ಅನ್ನುವಂಥದ್ದು. ಎಲ್ಲೋ ಒಂದು ಕಡೆ ಕಾಂಗ್ರೆಸ್ನ ಗ್ಯಾರಂಟಿಗಳು ಇರ್ಬೋದು ಅಥವಾ ಒಂದು ರೀತಿ ಬಸವರಾಜ ಬೊಮ್ಮಾಯಿ ಅವರ ವಿರೋಧವಾದಂತಹ ಮತಗಳು ಕೂಡ ಎಲ್ಲೊಂದು ಕಡೆ ಇಲ್ಲಿ ಯಾಸಿರ್ ಖಾನ್ ಪಠಾಣ್ ಅವರಿಗೆ ಬಂದಿರೋ ಕಾರಣ ಎಲ್ಲೊಂದು ಕಡೆ ಯಾಸಿರ್ ಖಾನ್ ಪಠಾಣ್ ಅವರು ಈ ಒಂದು ಗೆಲುವಿನ ದಡ ಸೇರುವಲ್ಲಿ ಯಶಸ್ವಿಯಾದರು ಅನ್ನುವಂಥದ್ದು. ಈ ಮುಖಾಂತರ ಮೂರು ವಿಧಾನಸಭಾ ಕ್ಷೇತ್ರಗಳನ್ನು ಕಾಂಗ್ರೆಸ್ ತಂತ್ರಗಾರಿಕೆಯನ್ನು ಹೂಡಿ ಗೆಲ್ಲುವಲ್ಲಿ ಯಶಸ್ವಿಯಾಗಿದೆ. ಈ ಮುಖಾಂತರ ಕ ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಗೌರ್ಮೆಂಟ್ ಸೇಫ್ ಅಂತ ಹೇಳ್ಬೋದಾಗುತ್ತೆ ಸ್ನೇಹಿತರೆ. ಈ ಮುಖಾಂತರ ತನ್ನ ವಿಧಾನಸಭಾ ಕ್ಷೇತ್ರಗಳ ಸಂಖ್ಯೆಯನ್ನು ನೂರ ಮೂವತ್ತೆಂಟಕ್ಕೆ ಏರಿಸಿಕೊಂಡಿದ್ದಾರೆ ಅನ್ನುವಂಥದ್ದು. ಈ ಒಂದು ಫಲಿತಾಂಶದ ಮುಖಾಂತರ ರಾಜ್ಯ ರಾಜಕೀಯದಲ್ಲಿ ಯಾವ ರೀತಿಯಾದಂತಹ ಪರಿಣಾಮಗಳ ಬೀರುತ್ತೆ, ಬಿ ಜೆ ಪಿಯಲ್ಲಿ ಯಾವ ರೀತಿಯಾದಂತಹ ಪರಿಣಾಮ ಮತ್ತು ಜೆ ಡಿ ಎಸ್ನ ಪಕ್ಷದ ಮೇಲೆ ಯಾವ ರೀತಿಯಾದಂತಹ ಪರಿಣಾಮಗಳ ಬೀಳುತ್ತೆ, ರಾಜಕೀಯ ಸ್ಥಿತ್ಯಂತರ ಹೇಗಾಗುತ್ತೆ ಅನ್ನುವಂಥದ್ದನ್ನ ಮುಂದಿನ ದಿನಗಳಲ್ಲಿ ಕಾದು ನೋಡಬೇಕಾಗುತ್ತೆ ಸ್ನೇಹಿತರೆ. ಇದಾಗಿತ್ತು ಸ್ನೇಹಿತರೆ ಇವತ್ತಿನ ವಿಶೇಷ. ಯಾರು ಯಾರೆಲ್ಲ ಈ ವಿಡಿಯೋ ನೋಡೋರಿಗೆ ಧನ್ಯವಾದಗಳು. ಯಾರಿನ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಒಂದು ಪ್ರಯತ್ನಕ್ಕೆ ನಿಮ್ಮ ಆಶೀರ್ವಾದ ಇರಲಿ ಅಂತ ಹೇಳ್ತಾ thank you so much ವೀಕ್ಷಕರೇ.